Chandan Shetty. Chandan Shetty rap song ಮೂಲಕ ಫೇಮಸ್ ಆದರೂ ನಿವೇದಿತಾ ಗೌಡ ಮದುವೆಯ ನಂತರ ಚಂದನ್ ಶೆಟ್ಟಿ ಮನೆ ಮಾತಾದರು. Chandan Shetty nivedithagowda ಜೋಡಿಯನ್ನ ಜನ ಬಹಳ ಕ್ಲೋಸ್ ಆಗಿ ಅಬ್ಸರ್ವ್ ಮಾಡಲಿಕ್ಕೆ ಶುರು ಮಾಡಿದ್ರು. ಅಷ್ಟು ಮಾತ್ರವಲ್ಲ, ಈ ಜೋಡಿಗಂತಾನೆ ಒಂದು ಅಭಿಮಾನಿ ಬಳಗ ಕೂಡ ಹುಟ್ಕೊಳ್ತು. ಜೋಡಿ ಅಂದ್ರೆ ಹೀಗಿರ್ಬೇಕಪ್ಪ ಅಂತ ಅಂದ್ಕೊಳ್ತಿರುವಾಗಲೇ ಇಬ್ರು ತಮ್ಮ ಡಿವೋರ್ಸ್ ಅನ್ನ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿ ಜನರಿಗೆ ಶಾಕ್ ಕೊಟ್ರು. ಅಷ್ಟು ಮಾತ್ರವಲ್ಲ, ಡಿವೋರ್ಸ್ ಅನ್ನ ಅನೌನ್ಸ್ ಮಾಡಿದಂಥ ರೀತಿಯೂ ಕೂಡ ಬಹಳ ಅಚ್ಚರಿದಾಯಕವಾಗಿತ್ತು. ತುಂಬಾ ಡಿಗ್ನಿಫೈಡ್ ಆಗಿ ತಮ್ಮ ನಡುವೆ ಇರುವಂತಹ ಅಂತರವನ್ನ ಜಗತ್ತಿಗೆ ತೋರಿಸುವಂತಹ ಪ್ರಯತ್ನವನ್ನ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಮಾಡಿದ್ರು. ಅದಾದ ನಂತರದಲ್ಲಿ ಅವರಿಬ್ಬರ ದಾಂಪತ್ಯ ಬಿರುಕು ಬಿಡ್ಲಿಕ್ಕೆ ಏನು ಕಾರಣ, ಇದರಲ್ಲಿ ಯಾರು ಸರಿ ಯಾರು ತಪ್ಪು ಅನ್ನುವಂಥ ಬಹಳಷ್ಟು ದೊಡ್ಡ ಮಟ್ಟದ ಚರ್ಚೆಗಳಾಯಿತು. ಅದಾದ ನಂತರ ಆಗಾಗ್ಗೆ ಚಂದನ್ ಶೆಟ್ಟಿ ಮತ್ತೊಂದು ಮದುವೆ ಆಗ್ತಾ ಇದ್ದಾರೆ ಅನ್ನುವಂಥ ಸುದ್ದಿಯೂ ಹರಿದಾಡ್ತು. ಆದ್ರೆ ಈಗಿರುವಂಥ ವಿಚಾರ ಅಂತಂದ್ರೆ ಚಂದನ್ ಶೆಟ್ಟಿ ತಮ್ಮ ಎಕ್ಸ್ ಗರ್ಲ್ ಫ್ರೆಂಡ್ ಜೊತೆ ಎರಡನೇ ಮದುವೆಗೆ ರೆಡಿ ಆಗಿದ್ದಾರೆ ಅನ್ನುವಂಥದ್ದು. ಹೌದು, ಈಗಾಗಲೇ ಚಂದನ್ ಶೆಟ್ಟಿ ಅವರ ಮನೆಯವರು ಮದುವೆ ಮಾತುಕತೆಯನ್ನ ಮುಗಿಸಿದ್ದು ಮನೆಯ ಮಟ್ಟಿಗೆ ಸಣ್ಣದಾಗಿ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ ಅನ್ನುವಂಥ ಸುದ್ದಿ ಕೂಡ ಹರಿದಾಡ್ತಾ ಇದೆ. ಅಷ್ಟು ಮಾತ್ರವಲ್ಲ, ಫೆಬ್ರವರಿ 18ಕ್ಕೆ ಮಡಿಕೇರಿಯ ರೆಸಾರ್ಟ್ ಒಂದನ್ನ ಕೂಡ ಬುಕ್ ಮಾಡಲಾಗಿದೆ ಅನ್ನೋ ಸುದ್ದಿ ಕೂಡ ಹರಿದಾಡ್ತಾ ಇದೆ. ಆದ್ರೆ ಇದು ಕೂಡ ಕಳೆದ ಬಾರಿಯಂತೆ ಕೇವಲ ಗಾಸಿಪ್ ಮಾತ್ರನಾ ಅಥವಾ ನಿಜಕ್ಕೂ ಚಂದನ್ ಶೆಟ್ಟಿ ಮನೆಯಲ್ಲಿ ಮದುವೆ ಮಾತುಕತೆಗಳಾಗಿದೆಯಾ? ಫೆಬ್ರವರಿ 18ಕ್ಕೆ ಚಂದನ್ ಶೆಟ್ಟಿ ಕುಟುಂಬ ರೆಸಾರ್ಟ್ ಬುಕ್ ಮಾಡಿರುವುದು ಮದುವೆ ಕಾರಣಕ್ಕಾಗಿಯೇನಾ ಅನ್ನುವುದನ್ನ ಸ್ವತಃ ಚಂದನ್ ಶೆಟ್ಟಿಯವರೇ ಕ್ಲಾರಿಟಿ ನೀಡಬೇಕಿದೆ.